ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ. ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ. ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ. ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ. ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ.
ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ. ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ.
ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ. ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. ಖುಷ್ವಂತ್, republic kannada, Hassan.
ಬಯಲುಸೀಮೆಯ ಜನರ ದಶಕಗಳ ಕನಸು ಇಂದು ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯೋ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ.
ಬಯಲು ಸೀಮೆಯ ದಶಕಗಳ ಕನಸು ನನಸು. ಎತ್ತಿನಹೊಳೆ ಮೊದಲನೇ ಹಂತಕ್ಕೆ ಚಾಲನೆ.
ಬಯಲು ಸೀಮೆ ಜನರ ದಶಕಗಳ ಕನಸು ಇದೀಗ ನನಸಾಗಿದೆ. ರಾಜ್ಯದ ಬರಪೀಡಿತ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರೊದಗಿಸುವ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ ಇಂದು ಚಾಲನೆ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತಕ್ಕೆ C M Siddaramaiah, D C M D K Shivakumar ಚಾಲನೆ ನೀಡಿದರು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಬೃಹತ್ ಯಂತ್ರಕ್ಕೆ ಚಾಲನೆ ನೀಡಲಾಯಿತು.
ಹೋಗ್ತಾ ಇರ್ತದೆ. ಇನ್ನೊಂದು ಡಿಸೆಂಬರ್ ಅಷ್ಟೊತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಮುಟ್ಟಿಸ್ತೀವಿ. ಆಮೇಲೆ ಇನ್ನೂರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗ್ತದೆ.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಂತ.
ಹೌದು, ಇದಾದ ತಕ್ಷಣ ನಾನು ಅಲ್ಲಿ ಸ್ವಲ್ಪ ದೊಡ್ಡಬಳ್ಳಾಪುರದ್ದು ಇದ್ರದ್ದು ಸ್ವಲ್ಪ ಕೂತ್ಕೊಂಡು ಮಾತಾಡ್ತೀನಿ.
ಗೃಹ ಸಚಿವ ಪರಮೇಶ್ವರ್, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ಉಪಸ್ಥಿತರಿದ್ದರು. Kushwanth, Republic Kannada, Hassan.